Is waiting for inauguration match. So inauguration match ಈ ಬಾರಿ ಬೆಂಗಳೂರಿನಲ್ಲಿ ಆಗುತ್ತಾ IPL?
ಅದೇ ಅದು ಆಗತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೂ ಅದೇ ಆಗಬೇಕು ಅಂತಲೇ ಒಂದು ಇಚ್ಛೆ ಇದೆ. ಸೊ ಅದು ಬಹುಶಃ ಶೀಘ್ರದಲ್ಲೇ ಗೊತ್ತಾಗತ್ತೆ ಏನು ಅಂತ. ಹಾಗೆ ಹೇಳ್ತಾನೆ ಇವಾಗ ಆವಾಗಲೇ ನಮ್ಮ ಏನೋ ಪೊಲೀಸವರೆಲ್ಲ ಸ್ವಲ್ಪ ನಮಗೆ ಇದು ಕೊಟ್ಟಿದ್ದಾರೆ, ಒಂಥರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಆಯಿತಾ. ವಿಜಯ್ ಹಜಾರೆ ನಡೀತಾ ಇದೆ ಇವಾಗ. ಸೊ ಬಹುಶಃ ನಮ್ಮ ವಿರಾಟ್ ಕೊಹ್ಲಿ ಅವರು ಆಡಬಹುದು, ಇದು ವಿಜಯ್ ಹಜಾರೆನ ಆಡಬಹುದು. ಸೊ ಡೆಲ್ಲಿ ತಂಡ ಅದು ಬೆಂಗಳೂರಲ್ಲಿ ಆಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ನಮಗೆ ಒಂದು 2-3 ಗ್ರೌಂಡ್ಗಳಿದೆ, ಒಂದು ಆಲೂರಿನಲ್ಲಿ ಒಂದು 3 ಗ್ರೌಂಡ್ ಇದೆ, ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಮ್ನು ಯೂಸ್ ಮಾಡ್ತಾಯಿದ್ದೀವಿ ನಾವು. ಸೊ ಎಲ್ಲ ಆಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನಮಗೆ ಸರಿಯಾಗಿ. ವಿರಾಟ್ ಕೊಹ್ಲಿನವರು ಬಂದರೆ ಅವ್ರು ಆಡಿದ್ರೆ ಅವರು ಡೆಲ್ಲಿಗೆ. ಸೊ ಸೂಚನೆ ಅಂತೂ ಕಾಣಿಸ್ತಾ ಇದೆ. ಸೊ ಆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಾಗ ಆಡೋಕ್ಕೆ ಸೊ ಬಹುಶಃ ನಮಗೆ ಮುಂದೆ ಹೋಗ್ತಾನೇ ಇನ್ನೊಂದು ತಿಂಗಳಿನಲ್ಲಿ IPL ಆಗ್ಬೋದು, ಇಂಟರ್ನ್ಯಾಷನಲ್ ಮ್ಯಾಚ್ ಆಗ್ಬೋದು, ಅದಕ್ಕೂ ಒಂದು ಏನೋ ಗ್ರೀನ್ ಸಿಗ್ನಲ್ ಕೊಡ್ಬೋದು.